ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಆರ್ ನುಲೇನೂರು ಗ್ರಾಮದಲ್ಲಿ ಶ್ರೀ ನಂದಿ ಜಾತ್ರಾ ಮಹೋತ್ಸವ ಮಹಾಲಯ ಅಮಾವಾಸ್ಯೆಯ ಮೊದಲ ವಾರದಂದು ಶ್ರದ್ಧೆ, ಭಕ್ತಿ ಮತ್ತು ವೈಭವದಿಂದ ಅದ್ಧೂರಿಯಾಗಿ ಜರುಗಿತು. ಪುರಾತನ ಕಾಲದಿಂದಲೂ ಮಳೆಗಾಗಿ ಪ್ರಾರ್ಥಿಸುವ ಈ ಜಾತ್ರೆ ಗ್ರಾಮಸ್ಥರ ಆಧ್ಯಾತ್ಮಿಕ ನಂಬಿಕೆಯ ಸಂಕೇತವಾಗಿದೆ. ಈ ವರ್ಷದ ಮಹೋತ್ಸವದಲ್ಲಿ ವೀರಗಾಸೆ, ನಂದಿ ಕುಣಿತ, ನಂದಿ ಮೆರವಣಿಗೆ ಮತ್ತು ಕೆಂಡಾರ್ಚನೆಯಂತಹ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರಿದವು. ವಿಶೇಷ ನಾಟಕ ಪ್ರದರ್ಶನ ಮತ್ತು ಕಿತಾಪತಿ ಕಾರ್ಯಕ್ರಮ ಜನರ ಕಣ್ಮನವನ್ನು ಸೆಳೆಯಿತು. ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ನಂದಿ ದೇವರ ದರ್ಶನ ಪಡೆದು ಜಾತ್ರೆಯ ಸಂಭ್ರಮದಲ್ಲಿ ಪಾಲ್ಗೊಂಡರು.
ಅಂತ ಜಯಣ್ಣ, ನಾರಪ್ಪ ಹಾಗೂ ರವಿಕುಮಾರ್, ಜಗದೀಶ್ ಇವ್ರ ಬಗ್ಗೆ ಈ ಜಾತ್ರೆಯ ಮಹೋತ್ಸವದ ಒಂದು ವಿಶ್ಲೇಷಣೆ.
ಈಗ ಸುಮಾರು ಈಗಿನ ಕಾಲದಿಂದ
ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನಡ್ಕೊಂಬಂದಿದ್ದು,
ಈಗ ಮಾಲೆ ಅಮಾವಾಸ್ಯೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಲೆ ಅಮಾವಾಸ್ಯೆ ಏನು ಬರುತ್ತೋ ಆ ಮಾಲೆ ಅಮಾವಾಸ್ಯೆ ಆದ ಸೋಮವಾರ ಮಂಗಳವಾರ ಯಾವತ್ತು ಬರುತ್ತೋ ಅವತ್ತು ಪುರಾತನ ಕಾಲದಿಂದ ಜಾತ್ರೆ ಮಾಡ್ಕೊಂತ ಬರ್ತೀವಿ, ನಡ್ಸ್ಕೊಂಡ್ ಬರ್ತಾ ಇದ್ವಿ.
ನಡ್ಸ್ಕೊಂಬಂದಿವಿ, ಬಿಟ್ಟಿಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಈ ನಾವು ಜಾತ್ರೆ ಮಾಡೋಂಥ ಸಂದರ್ಭದಲ್ಲಿ ಮಳೆ ಯಾವಾಗಲೂ ಬರುತ್ತೆ ಅನ್ನೋ ಪ್ರತೀತಿ ಇದೆ, ಹಂಗಾಗಿ ಇದನ್ನೇ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಆಮೇಲೆ ಇನ್ನೊಂದೇನು ಅಂದರೆ ಇದಾದ ಒಂಬತ್ತು ದಿವಸಕ್ಕೆ ನಾವು ನವರಾತ್ರಿ ಕುಂಡ್ರಿಸಿ ದೇವರುಗಳನ್ನು ಮತ್ತೆ ಒಂಬತ್ತು ಉತ್ಸವವನ್ನು ಮಾಡ್ತೀವಿ. ಅದೇ ರೀತಿ ಹಿಂದಿನ ಪುರಾತನ ಕಾಲದಿಂದ ಹೆಂಗೆ ಮಾಡ್ತೀವಿ ಅಂದರೆ ಈಗಲೂ ನಾವು ಸಹ ಅದೇ ರೀತಿ ಮಾಡ್ತಾ ಇದ್ದೀವಿ. ಇದು ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಜಾತ್ರೆ ಪವಾಡ ಏನಾರ ಇದೆಯಾ?
ಜಾತ್ರೆ ಪವಾಡ ಅಂದರೆ
ಪವಾಡ ಅಂದ್ರೆ ಏನಿಲ್ಲ, ನಮಗೆ ಮಳೆ, ನಮಗೆ ಕೆರೆ ಹೊಂಡ ತುಂಬಿಸೋದು.
ಮಳೆ ಬರೋದೇ ಒಂದು ಪವಾಡ ನಮಗೆ.
ಎಲ್ಲ ಜಾ ಜಾತ್ರೆ ಮಾಡೋ ಮುಂದೆ ಕೆರೆ ಹೊಂಡ ತುಂಬಿಡೋದು.
ಇಷ್ಟು ದಿವಸ ಕೆರೆ ಜಾತ್ರೆ ಮಾಡಿದ್ವಿ ಅಂದರು
ಈಗ ಈಗ ಒಂದು ಹತ್ತು ವರ್ಷ ತುಂಬಿಲ್ಲ.
ಹಿಂದೆ ಎಂದಾರ ಆಯ್ತಾ ಜಾತ್ರೆಗೆ ಮಳೆ ಬರುವ ಒಂದು?
ಹೊಸ ನೀರ್ನಾಗ ಅಡುಗೆ ಮಾಡಿದ್ವಿ, ಹೊಸ ನೀರ್ನಾಗೆ.
ಹಾಂ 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 ಹ್ಞೂ
ಆಮೇಲೆ ಇದಾದ ಮೇಲೆ ದಾಸೋಹದ ವ್ಯವಸ್ಥೆ ಇರುತ್ತೆ.
ಸುಮಾರು ಎಷ್ಟು ವರ್ಷಗಳಿಂದ ಜಾತ್ರೆ ನಡೆಯುತ್ತಿದೆ?
ಸುಮಾರು ವರ್ಷ ಅಜ್ಜ ಮುತ್ತಜ್ಜನ ಕಾಲದಿಂದ.
ಇದು ಒಂದ
ಪುರಾತನ ಕಾಲದಿಂದಲೂ ನಡ್ಕೊಂಬಂದ್ರು,
ಒಂದ್ ಇನ್ನೂರು ವರ್ಷದಿಂದಲೂ ನಡ್ಕೊಂಬಂದೈತಿ.
ಸ್ವಾತಂತ್ರ್ಯ ಪೂರ್ವದಿಂದನೂ
ಹಾ,
ಸ್ವಾತಂತ್ರ್ಯ
ನಡೆದಿದೆ.
ಪೂರ್ವದಿಂದಲೂ ನಡ್ಕೊಂಬಂದೈತಿ.
ಪೂರ್ವದಿಂದಲೂ ಇದು ನಡ್ಕೊಂಡು ಬಂದದ್ದು.
ಹಳೆ ಕಾಲದಿಂದಲೂ ಮಾಡ್ಕೊಂತ ಬಂದಾರೆ ಯಜಮಾನ್ರು,
ಹಾಂ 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 ಹಾಂ
ಅಜ್ಜಾರು ಮಾಡ್ತಿದ್ರು. ಈಗ
ಅದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರ್ವಧರ್ಮ ಜಾತ್ರಾ ಮಹೋತ್ಸವ.
ಸರ್ವಧರ್ಮ ಎಲ್ಲ ಜಾತ ಜಾತ್ಯತೀತವಾಗಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಮತ್ತೆ ಈ ಜಾತ್ರೆ ಮುನ್ ಮುಂದಿನ ವಿಶ್ಲೇಷಣೆ, ಜಾತ್ರೆ ಬಗ್ಗೆ ಇನ್ನೇನಾದ್ರು?
ಜಾತ್ರೆ ಬಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕ ಅಂಥವೆಲ್ಲ ಮಾಡ್ಕೊಂತ ಬರ್ತಾಯಿದ್ವಿ.
ಹಾಂ ಹಾಂ
ಹಿಂದೆ ಎಲ್ಲ ಊರಿನ ಹುಡುಗರೇ ಸೇರ್ಕೊಂಡು ನಾಟಕ ಮಾಡೋರು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಎಲ್ಲ ವಿದ್ಯಾಭ್ಯಾಸ ಮಾಡೋಕೆ ಹೋಗಿದ್ರಿಂದ ಹುಡುಗರು ನಾಟಕಕ್ಕೆ ಸೇರೋದು ಕಮ್ಮಿ ಆಗಿದ್ದರಿಂದ ಈಗ
ಹ್ಞೂ
ನುಡಿಯ ಚಂದ ನುಡಿಯ ಚಂದ ಅಂತ ಹೇಳು.
ಬೇರೆ ಕಡೆಯಿಂದ ನಾಟಕ ಆಡಿಸ್ತೀವಿ. ಆಮೇಲೆ ಹೋದ ಸಾರಿ ನಾವು ನಾವು ಸಾಣೆಹಳ್ಳಿ ನಾಟಕೋತ್ಸವವನ್ನು ಕರೆಸಿ ಶಿವಕುಮಾರ ಸ್ವಾಮಿಗಳ ಒಂದು ನಾಟಕವನ್ನು ಇಲ್ಲಿ ಪ್ರದರ್ಶನ ಮಾಡಿದ್ವಿ. ಈ ಸಾರಿ ನಮಗೆ ಅವರು ನಾಟಕ ಇದಿರೋದ್ರಿಂದ, ಶ್ರದ್ಧಾಂಜಲಿ ಇರೋದ್ರಿಂದ ನಮಗೆ ಅವರು ಬರೋಕ್ಕಾಗಲ್ಲ. ಹಂಗಾಗಿ ನಾವು ಈಗ ಬೇರೆ ಕಡೆಯಿಂದ ನಾವು ಒಂದು ನಾಟಕ ಮಾಡಿಸ್ತಾ ಇದ್ದೀವಿ.
ಈ ಜಾತ್ರಾ ಮಹೋತ್ಸವ ಸುತ್ತಮುತ್ತ ಹಳ್ಳಿಗಳಿಗೆ ಹೆಸರುವಾಸಿ ಏನಾರು ಆಯ್ತಾ?
ಹೆಸರುವಾಸಿ ಆಗಿದೆ ಅಂದರೆ ನುಲೆ
ಸುತ್ತ ಏಳಹಳ್ಳಿ, ಸುತ್ತ ಏಳಹಳ್ಳಿ ನಮ್ಮ ನುಲೇನೂರು ಮಳೆ ಬಂದೇ ಬರುತ್ತೆ ಅಂತ ಅವ್ರಿಗೆಲ್ಲ.
ನುಲೇನೂರಾಗೆ ಜಾತ್ರೆ ಮಾಡುತ್ತೆ ಅಂದರೆ ಯಾವಾಗಲೂ ಮಳೆ ಬರುತ್ತೆ ಅನ್ನೋ ಒಂದು ಪ್ರತೀತಿ ಇತ್ತು. ಈಗಾಗಲೇ ಈಗ ಮಳೆ ಬರ್ತಾ ಇತ್ತು ಈಗ ನಮಗೆ.
ಹಾಂ ಹಾಂ ಹಾಂ
ಹಂಗೆ
ಈಗ ಒಂದು ಹದಿನೈದು ದಿವಸ ಮಳೆ ಇರಲಿಲ್ಲ, ಈಗ ಅಲ್ಲಿ ನಮಗೆ ಮಳೆ ಬರ್ತಾ ಐತೆ, ಬರ್ತಾ
ಸುತ್ತ ಬರ್ತೈತಿ ಈಗ.
ಈ ಜಾತ್ರೆ ಪವಾಡ ಅಂತ ಅಂದ್ರೆ ತಪ್ಪಾಗ್ಲಾರ್ದು.
ಬರ್ತಾ ಐತೆ. ನಾವು ಜಾತ್ರೆ ಪವಾಡ ಅಂತಲೇ ಹೇಳ್ತಾ ಇದೀವಿ. ಹಿಂದೆ ಪಕ್ಕದಳ್ಳರೆಲ್ಲ ಹೇಳೋದು, ನುಲೇನೂರ ಜಾತ್ರೆ ಮಾಡ್ರಿ ಹಂಗಾರೆ ಮಳೆ ಬರುತ್ತೆ ಅಂತ
ಹಾಂ ಹಾಂ
ನಂದಿ ಜಾತ್ರೆ,
ಹೇಳೋರು.
ಹಾಂ
ನುಲೇನೂರು ನಂದಿ ಜಾತ್ರೆ ಮಾಡ್ರಿ ಮಳೆ ಬಂದೇ ಬರುತ್ತೆ ಅಂತ.
ಅದೇ ರೀತಿ ನಮ್ಮೂರ ಜಾತ್ರೆ ಮಾಡಿದಾಗ ಮಳೆ ಬಂದುತ್ತೆ, ಈಗಲೂ ಬರ್ತಾ ಇತ್ತು.
ಹಾಂ ಹ್ಞೂ ಅಂತ ಕೊರೋನಾ ಕಾಲದಲ್ಲೂ ಸಹ ಜಾತ್ರೆ ಮುಂದುವರ್ಸ್ಕೊಂಬಂದಿರಿ.
ಯಾವಾಗಲೂ ಬಿಟ್ಟಲ್ಲ.
ಕೊರೋನಾ ಕಾಲದಾಗೆ ನಾವು ಸಾಂಕೇತಿಕವಾಗಿ ಮಾಡಿದ್ವಿ.
ಹಂಗೆ ಶಾ
ಹಾಂ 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 ಹ್ಞೂ ಹಾಂ ಹಾಂ
ಸಾಂಕೇತಿಕವಾಗಿ ನಿಲ್ಲಿಸಬಾರ್ದು ಶಾಸ್ತ್ರ ಅಂತೇಳಿ ಹಂಗೆ ಸಾಂಕೇತಿಕವಾಗಿ ಮಾಡಿಸಿದ್ವಿ.
ಅಷ್ಟೊತ್ತಿಗೆ ಮುಗಿಸಿದ್ವಿ, ಬೆಳಗ್ಗೆ ಅಷ್ಟೊತ್ತಿಗೆ ಮುಗಿಸ್ಬಿಟ್ವಿ ಅದನ್ನ.
ಜನ ಸೇರೋವಷ್ಟಕ್ಕೆ ನಾವೊಂದು ಸ್ವಲ್ಪ ಜನ ಊರಿನ ಪ್ರಮುಖ ಸೇರ್ಕೊಂಡು ಮುಗಿಸಿದ್ವಿ.
ಹಾಂ ಹ್ಞೂ
ಮಾಡ್ಕೊಂಬಂದು ಈ ಕೆಂಡದ ಅರ್ಚನೆಯನ್ನು ಮಾಡ್ತೀವಿ.
ಮೊದಲು ಜಾತ್ರೆ ಮಾಡೋಕ್ರೆ ಇದೇ ಟೈಮ್ಗೆ ಕೆಂಡರ್ಚನೆ ಆಗ್ತಿತ್ತಾ, ಏನು ಇದಕ್ಕಿಂತ ಲೇಟಾಗಿ ಆಗ್ತಿತ್ತಾ, ಈಗ ಮುಂಚೆ ಆಗ್ತದೆ?
ಲೇಟಾಗೆಲ್ಲ ಒಂಬತ್ತು ಗಂಟೆಗೆ ಆಗೋದು ಬೆಳಗ್ಗೆ.
ಹಾಂ ಹಾಂ ಹಾಂ
ಒಂಬತ್ತು ಗಂಟೆಗೆ ಆಗೋದು. ಈಗ ಒಂದು ಸ್ವಲ್ಪ
ಅವಾಗ ಹೆಂಗೆ ಅಂದ್ರೆ ಒಂದು ಪ್ರದಕ್ಷಿಣೆ ಊರಿಂದ ಹೋಗಿ ಸೀದಾ ಬಾವಿ ತಗ ದೇವ್ರು ಬಂದು ದೇವ್ರು ಅಲ್ಲಿಂದ ಬಂದು ಸೀದಾ ಕೆಂಡ ಮಾಡ್ಬಿಡ್ತಿದ್ವಿ.
ಹಾಂ ಹಾಂ
ಒಂಬತ್ತು ಗಂಟೆ ಒಳಗೆ ಮುಗಿದು ಬಿಡೋದು.
ಹ್ಞೂ
ಈಗ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ಏರಿಯಾ ಜಾಸ್ತಿ ಆಗಿರೋದ್ರಿಂದ, ಆ ಏರಿಯಾಕ್ಕೆ ಹೋಗೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗ್ತಾ ಇತ್ತು ಅಷ್ಟೇ.
ಎಲ್ಲ ಲೇಟ್ ಆಗತ್ತೆ.
ಹಾಂ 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 ಧನ್ಯವಾದಗಳು.